ನಮಸ್ಕಾರ, ನಾನು ಡಾಕ್ಟರ್ ಸಿಂಧು, senior consultant surgical oncologist, Gleneagles B G S hospital ಅಲ್ಲಿ. ಸೊ ಈ ಬ್ರೆಸ್ಟ್ ಕ್ಯಾನ್ಸರ್ ಎಲ್ಲ ಸ್ತನದ ಕ್ಯಾನ್ಸರ್ ಅಂತ ಹೇಳಿದ್ರೆ ಇದರಲ್ಲಿ ಮೇನ್ ಟ್ರೀಟ್ಮೆಂಟ್ ಇರೋದು ಸರ್ಜರಿ. ಸೊ ಸರ್ಜರಿಯಲ್ಲಿ ನಮ್ದು ಎರಡು ಟೈಪ್ ಸರ್ಜರಿ ಮಾಡ್ತೀವಿ. ಒಂದು ಮ್ಯಾಸ್ಟೆಕ್ಟಮಿ ಅಂತ ಹೇಳ್ತೀವಿ. ಈ ಮ್ಯಾಸ್ಟೆಕ್ಟಮಿಯಲ್ಲಿ ನಾವು ಒಂದ್ ಕಡೆ ಬ್ರೆಸ್ಟ್ ಅನ್ನ ಪೂರ್ತಿಯಾಗಿ ತೆಗಿತೀವಿ. ಇನ್ನೊಂದು ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಅಂತ ಹೇಳ್ತೀವಿ. ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿಯಲ್ಲಿ ನಾವು ಟ್ಯೂಮರ್ ಗಂಟು ಅದ್ರ ಸುತ್ತ ಇರೋ ಸ್ವಲ್ಪ ನಾರ್ಮಲ್ ಟಿಶ್ಯೂ ಅನ್ನ ತೆಗಿತೀವಿ. ಎಷ್ಟಾಗುತ್ತೋ ಬ್ರೆಸ್ಟ್ ಅನ್ನ ಉಳ್ಸಕ್ಕೆ ಟ್ರೈ ಮಾಡ್ತೀವಿ. ಈ ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಅಂದ್ರೆ ಉಳಿಸೋ ಸರ್ಜರಿಯನ್ನ ಮಾಡಿದ್ರೆ ಕಂಪಲ್ಸರಿ ಆಗಿ ಸರ್ಜರಿ ಆದ್ಮೇಲೆ ರೇಡಿಯೇಷನ್ ತಗೋಬೇಕಾಗತ್ತೆ. ಸೊ ಮ್ಯಾಸ್ಟೆಕ್ಟಮಿ ನಾವು ಯಾವಾಗ ಮಾಡ್ತೀವಿ? ಸ್ವಲ್ಪ ದೊಡ್ಡದಾಗಿರೋ ಗಂಟು, ಆ, ಇಲ್ಲ ಕೆಲವು ಪೇಷಂಟ್ ನಮ್ಗೆ ರೇಡಿಯೇಷನ್ ಬೇಡ ಅಂತ ಹೇಳ್ತಾರೆ, ಈ ತರ ಪೇಷಂಟ್ ಅಲ್ಲಿ ನಾವು ಮ್ಯಾಸ್ಟೆಕ್ಟಮಿ ಮಾಡ್ಬೋದು. ಮ್ಯಾಸ್ಟೆಕ್ಟಮಿ ಆದ್ಮೇಲೆ ಬ್ರೆಸ್ಟ್ ರೀಕನ್ಸ್ಟ್ರಕ್ಷನ್ ಅಂದ್ರೆ ಆ ಬೇರೆ ಕಡೆಯಿಂದ ಮಾಂಸ ತಗೊಂಡ್ಬಂದು ಹೊಸ ಬ್ರೆಸ್ಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ, ಆ ತರ ಮಾಡ್ಕೋಬಹುದು. ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಯೂಶಲಿ ಸ್ವಲ್ಪ ಅರ್ಲಿ ಆಗಿರೋ ಸ್ಟೇಜ್ ಅಲ್ಲಿ ಮಾಡ್ತೀವಿ. ಟ್ಯೂಮರ್ ಗಂಟು ಸ್ವಲ್ಪ ಸಣ್ಣದಾಗಿದ್ರೆ ಆವಾಗ ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಮಾಡ್ಬೋದು. ಬ್ರೆಸ್ಟ್ ಕನ್ಸರ್ವೇಷನ್ ಸರ್ಜರಿ ಮಾಡಿದ್ರೆ ಸರ್ಜರಿ ಆದ್ಮೇಲೆ ನಿಮ್ ರಿಕವರಿನೂ ಸ್ವಲ್ಪ ಬೇಗನೆ ಆಗತ್ತೆ.